ಇವತ್ತು ನಾನು ಹೇಳೋದು ಇಷ್ಟೇ, ನಿಮ್ಗೆ ಯಾವ ಪ್ರಶ್ನೆನೂ ಬೇಡ. ಬೀಜ ಈಗ ಹೇಳಿರೋ ಪ್ರಶ್ನೆಗಳಿಗೆ ನಿನ್ ತಮ್ಮಂತು ನಿಂದಕ್ಕೆ ಪಟ್ಟಿ ದಾಖಲೆಯಲ್ಲಿದೆ, ನಂದು ದಾಖಲೆಯಲ್ಲಿದೆ, ಚರ್ಚೆ ಮಾಡೋಣ. ನಿನ್ನ ಸೋದರ, ನಿನ್ ಬೇನಾಮಿ, ಅವಂದು ಪಟ್ಟಿ ಕೊಡಪ್ಪ, ಅವಂದು ಪಟ್ಟಿ ಕೊಡ್ಬೇಕು. ನಿನ್ ಬೇನಾಮಿ, ನಿನ್ನ ಹೆಸರು ಅಧಿಕಾರ ಇಟ್ಕೊಂಡು ಏನೇನು ಮಾಡೋದಲ್ಲ, ಎಲ್ಲೆಲ್ಲಿ ಏನೇನು ಕನಕಪುರ ರೋಡು ನನ್ನ ಹೇಳಿದ್ದೀನಿ ನಾನು, ಎಲ್ಲ ಕಂಪ್ಲೀಟ್ ಪಟ್ಟಿ ಎಲ್ಲ, ಅದನ್ನೆಲ್ಲ ನಿನ್ ಬೇನಾಮಿ, ನಿನ್ ಪಟ್ಟಿ ಕೊಡು. ಆಮೇಲೆ ನೀನು ಯಾಕೆ ಪಾದಯಾತ್ರೆ ಬೇಡ ಅಂತ ಹೇಳಿದೆ, ಅದಕ್ಕೆ ಉತ್ತರ ಕೊಡು. ನೀನು ಹೇಳಿದ್ದು ಪಾದಯಾತ್ರೆ ಬೇಡ ಅಂತ, ತಿರ್ಗಾ ಯಾಕೆ ಒಪ್ಕೊಂಡೆ ಈ ಪಾದಯಾತ್ರೆ ಬೇಕು ಅಂತ ಹೇಳಿ. ಏನ್ Siddaramaiah ಮಾಡಬಾರ್ದು ತಪ್ಪು ಮಾಡ್ಬಿಟ್ಟಿದ್ದಾರೆ ಅವ್ರ ಧರ್ಮಪತ್ನಿ ಅಲ್ಲ ರೀ. ಅರ್ಶನ ಕುಂಕುಮಕ್ಕೆ ಹಣ್ಣ ಒಂದ್ ಮೂರ್ ಎಕರೆ ಜಮೀನ್ ಕೊಟ್ಟವ್ರೆ. ಈಗ ನಿಮ್ ಹೆಣ್ಮಕ್ಳಿಗೆ ಯಾರು ನೀವು ನಿಮ್ಮ ಅಣ್ಣ ದುಡ್ಡು ಕೊಡ್ತಾರಪ್ಪ, ನಿಮ್ಮ ಅಪ್ಪ ದುಡ್ಡು ಕೊಡ್ತಾ ಇದ್ದಾರೆ, ಸಿರಿಧಾನ್ಯ ಬರ್ತದೆ, ಯಾರ್ಯಾರು ಗಂಡಿಗೆ ಹೇಳ್ಕೊಂಡಿರೋ ನೀವು? ಏನೋ ಮನೇಲಿ ಕಾವಲು ಇರ್ಲಿ ಅಂದ್ಬಿಟ್ಟು ಒಂದ್ ಹತ್ತು ರೂಪಾಯಿ ಮಡಿಕೊಂಡಿರ್ತೀರಿ, ನೂರು ರೂಪಾಯಿ ಕೊಡ್ತಾರೋ ಸಾವಿರ ರೂಪಾಯಿ ಕೊಡ್ತಾರೋ, ಹಂಗೆ ಮೂರ್ ಎಕರೆ ಕೊಟ್ಟವ್ರೆ. ಸರ್ಕಾರದವರು ಯಾರ ಇದನ್ನ ಒತ್ತುವರಿ ಮಾಡ್ಕೊಬಿಟ್ರು, ಅದಕ್ಕೆ ಪರಿಹಾರವಾಗಿ ಒಂದಷ್ಟು ದುಡ್ಡು ಕೊಟ್ರು, ಒಂದು ದುಡ್ಡಲ್ಲ ಆ ಸೈಟ್ ಕೊಟ್ಕೊಬಿಟ್ರು. ಏನ್ ತಪ್ಪಿದೆ? ಏನ್ ತಪ್ಪಿದೆ? ಏನ್ ಕಳ್ತನ ಮಾಡೋರ? ಸರ್ಕಾರಿ ಜಮೀನು ಏನಾದ್ರು ಉಳ್ಕೊಬಿಟ್ಟವ್ರ? ಅವ್ರ ಅಣ್ಣ ಕೊಟ್ಟ, ಸರ್ಕಾರದವ್ರು ಸೈಟ್ ತಗೊಂಡ್ರು ಪರಿಹಾರ. ಈಗ ನಿಮ್ಗೆಲ್ಲ ರೋಡಲ್ಲಿ ಹೋಯ್ತು, ನಿಮ್ಗೆಲ್ಲ ದುಡ್ಡು ಬರ್ಲಿಲ್ವಾ? ಹತ್ತು ತಿಂಗಳಲ್ಲಿ ಈ ಸರ್ಕಾರ ತೆಗಿತೀನಿ ಅಂತ ಹೇಳ್ತಾ ಇದ್ರಲ್ಲ, ನಾನು ಹೇಳಿದ್ದೀನಿ ಅದೆಲ್ಲೋ ನಮ್ಮೂರಲ್ಲಿ ಮಡಕೆ ಅಂತ ಹಾಕ್ತಾರೆ, ಮಡಕೆ ಹೊಡೆದ್ ಹೊಡೆದಾಕ ತಕ್ಷಣ ಹೊಡೆದೋಗ್ತಾರೆ. ಹಂಗೆ ಈ ಸರ್ಕಾರ ಅಲ್ಲ, ನಾವು ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದಾಗಿತ್ತು, ನಮ್ಗೆ ಅವಶ್ಯಕತೆ ಇಲ್ಲ. ಜನರ ತೀರ್ಪಿದೆ, ವಿಶ್ವಾಸ ಇದೆ. ಕೃಷ್ಣರವ್ರ ನೆನ್ಸ್ಕೊಂಡ್ಬಿಟ್ಟಿದ್ದಾನೆ ಕುಮಾರಸ್ವಾಮಿ, ಕೃಷ್ಣರವ್ರನ್ನ. ಪಾಪ ಅವ್ರ ಪಾಡವರು ಅವ್ರ ಶಿವ ಅಂತ ಅಂದ್ಬಿಟ್ಟು ಅವ್ರ ಆರೋಗ್ಯ ನೋಡ್ಕೊಳ್ತಾ ಇದ್ದಾರೆ. ಸಿಂಗಪೂರ್ ಮಾಡ್ಬಿಡ್ತೀನಿ ಅಂತ. ಯೋಗ್ಯತೆ ಇದೆಯನ್ರಿ ಕೃಷ್ಣ ಅವ್ರ ಬಗ್ಗೆ ಮಾತಾಡಕ್ಕೆ? ಕೃಷ್ಣರವ್ರ ಬಗ್ಗೆ ಮಾತಾಡಕ್ಕೆ ಯೋಗ್ಯತೆ ಇದೆಯನ್ರಿ? ನೀನ್ ನಡೀತಾ ಇರೋ ರೋಡು ಕೃಷ್ಣ ಅವ್ರು ಮಾಡಿದ್ದು, ಇಂಥದ್ದು ಒಂದೇನಾರು ಮಾಡಿದ್ದೀನಪ್ಪ ನೀನು? ಒಂದೇನಾರು ಮಾಡಿದ್ಯನ್ರಿ? ಇಲ್ಲಿ ಇಂಡಸ್ಟ್ರೀಸ್ ಸೋಮನಹಳ್ಳಿ ಅದೇನೋ ಕೈಗಾರಿಕಾ ಪ್ರದೇಶ ಇದೆಯಲ್ಲ, ಒಂದ್ ಎಂಟು ಸಾವಿರ ಜನ ಕೆಲಸ ಮಾಡ್ತಾವ್ರೆ ಲೋಕಲ್ ಅವ್ರು ಹೋಗಿ. ಹಾ, ನೀನು ಮಾಡ್ಸು. ಈಗ ಮಂತ್ರಿ ಆಗಿದೆಯಲ್ಲ ಇಂಡಸ್ಟ್ರೀಸ್ ಮಿನಿಸ್ಟ್ರು, ಚಲುವರಾಯಸ್ವಾಮಿಗೆ ಹೇಳ್ತೀನಿ, ನೀನ್ ಗೆಲ್ಬೇಕು, ಸಪೋರ್ಟ್ ಮಾಡು ಅಂತ. ನಾನು Siddaramaiah ನವ್ರು ಹೇಳ್ತೀವಿ, ಸಪೋರ್ಟ್ ಮಾಡ್ತೀವಿ, ಮಾಡಪ್ಪ. ಮಂಡ್ಯಕ್ಕೆ ಓಟ್ ಕೊಟ್ಟವರಲ್ಲ, ಖಾಲಿ ಮಾತಾಡ್ಬೇಡ, ಬುಡ್ಬುಡಿಕೆ ಬೇಡ ನಿಂದು. ಆ ಬುಡ್ಬುಡಿಕೆ ಖಾಲಿ. ನಮ್ಮ ಹಳ್ಳಿ ಕಡೆಗೆ ಒಂದು ಮಾತು ಹೇಳ್ತಾರೆ, ನಂದೇ ಬೆಳಗು ಪೂಜಾರಿ ಅಂತ ಬರೀ ಖಾಲಿ ಮಡಕೆ ಇಟ್ಕೊಂಡು, ಹಂಗೆ ಬರೀ ಖಾಲಿ ಮಾತ್ಕೊಂಡು ಬರೀ ಡ್ರಾಮಾ ಆಡ್ಕೊಂಡದೆಲ್ಲ ಬಿಟ್ಬಿಡು. ಮಿಸ್ಟರ್ ವಿಜೇಂದ್ರ, ಮಿಸ್ಟರ್ ಅಶೋಕ್, ನಿಮ್ಗೂ ಹೇಳ್ತಾ ಇದ್ದೀನಿ, ಸುಮ್ಮನೆ ಹೆಜ್ಜೆ ಹಾಕೋದಲ್ಲ ಇಲ್ಲಿ ನಡೆಯೋದಲ್ಲ. ನಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನ ಈ ಜನತೆ ಕೊಡಬೇಕು. ಈ ಆಂದೋಲನ ಈ ಸರ್ಕಾರಕ್ಕೆ Siddaramaiah ನವ್ರನ್ನ ಮುಟ್ಟಕ್ಕೆ ನಿಮ್ ಹಣೆಲೂ ಬರ್ದಿಲ್ಲ, ಇದನ್ನ ನೀವು ತಿಳ್ಕೊಳ್ಳಿ.
ಒಬ್ಬ ಹಿಂದುಳಿ ವರ್ಗದ ನಾಯಕ ಬರ್ಕೊಂಡ್ರಿ ಮೀಡಿಯಾರು, ಸರಿಯಾಗಿ ರೆಕಾರ್ಡ್ ಮಾಡ್ಕೊಂಡು. ಒಬ್ಬ ಹಿಂದುಳಿ ವರ್ಗದ ನಾಯಕ ಎರಡನೇ ಬಾರಿಗೆ ಈ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಮುಖ್ಯಮಂತ್ರಿ ಆಗಿದ್ದಾರೆ. ಅದನ್ನು ನಿಮ್ ಕೈಲಿ ಸಹಿಸಕ್ ಆಗ್ತಾ ಇಲ್ಲ. ಅವರ ಮುಖಂಡತ್ವದಲ್ಲಿ ಅಬ್ಸಲ್ಯೂಟ್ ಮೆಜಾರಿಟಿ ನೂರ ಮೂವತ್ತಾರು ಸೀಟ್ ಬಂದು ಆಗ್ತಾ ಇದೆ. ಅವರ ಕಾಲದಲ್ಲಿ ಬಡವರಿಗೋಸ್ಕರ ಕಾರ್ಯಕ್ರಮಗಳು ಕೊಟ್ಟು ಬಡವರ ಬದುಕಿಗೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹಂಗೆ ನಿಮ್ ಕೈಲಿ ಸಹಿಸ್ಕೊಳಕ್ ಆಗದೆ ನಮ್ಗಿನ್ ಚಾನ್ಸ್ ಸಿಕ್ಲಿಲ್ಲ ಅಂತ ಹೇಳಿ ಈ ಅಕ್ಬರು ಬೀರ್ಬಲ್ಗೂ ಒಂದು ಸಂಭಾಷಣೆ ಇರ್ತದೆ.